ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಹುಲಸೂರು ತಾಲೂಕಿನಿಂದ ನೇರ ಪ್ರಸಾರದಲ್ಲಿ ಭಾರತೀಯ ದಲಿತ ಪ್ಯಾಂಥರ್ ಮನೋಹರ್ ಮೋರೆ ರಾಜ್ಯ ಕಾರ್ಯಕಾರಿಣಿ, ಭಾರತೀಯ ದಲಿತ ಪ್ಯಾಂಥರ್ ವೈಜಿನಾಥ್ ಸಿಂಧೆ ಜಿಲ್ಲಾ ಅಧ್ಯಕ್ಷ ಬೀದರ್ ಮತ್ತು ಸಿದ್ದಾರ್ಥ್ ಡಾಂಗೆ ಉಪಾಧ್ಯಕ್ಷ ಬೀದರ್ ಮತ್ತು ಮಾರುತಿ ಮತ್ತು ಅಶೋಕ್ ಸಿಂಧೆ ಹುಲಸೂರು ತಾಲೂಕು ಅಧ್ಯಕ್ಷರ ಸಮ್ಮುಖದಲ್ಲಿ ಹುಲಸೂರು ಗ್ರಾಮ ಪದಾಧಿಕಾರಿ ಕಪಿಲ್ ಗೋಡ್ಬೊಲೆ ರವಿ ಸಿಂಧೆ ಅವರನ್ನು ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸತೀಶ್ ಗಾಯಕ್ವಾಡ್, ಅಶೋಕ್ ಕಾಂಬ್ಳೆ, ಮನೋಜ್ ಬನ್ಸೂಡೆ, ಸಂತೋಷ್ ಮೇಘಾಶ್ಯಾಮ್, ನಾಗನಾಥ್ ಬನ್ಸೂಡೆ ಉಪಸ್ಥಿತರಿದ್ದರು. ಮತ್ತು ಮನೋಹರ್ ಮೋರೆ, ವೈಜಿನಾಥ್ ಸಿಂಧೆ, ಸಿದ್ದಾರ್ಥ್ ಡಾಂಗೆ, ಅಶೋಕ್ ಸಿಂಧೆ ಮಾಧ್ಯಮಗಳೊಂದಿಗೆ ಮಾತನಾಡಿದರು.
डॉक्टर बाबा साहब अंबेडकर की। पैंथर दलित पैंथर दलित पैंथर जिंदाबाद जिंदाबाद
जिंदाबाद, जिंदाबाद, दलित पैंथर जिंदाबाद, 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 दलित पैंथर जिंदाबाद, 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 दलित पैंथर जिंदाबाद,
जिंदाबाद जिंदाबाद।
Dalit Dalit Panther.
जिंदाबाद।
Okay sir, thank you. So Priya I K News Kannada twenty four into seven ವೀಕ್ಷಕರೇ, ಬಿ ಕೆ ನೈನ್ ನ್ಯೂಸ್ ವೀಕ್ಷಕರೇ, ಕೆ ಜೆ ನ್ಯೂಸ್ ವೀಕ್ಷಕರೇ, ಇವತ್ತಿನ ದಿವಸ ನಾವು ಬೀದರ್ ಜಿಲ್ಲೆಯಾದಂತಹ ಹುಲಸೂರು ತಾಲೂಕು ಹತ್ರ ಬಂದಿದ್ದೇವೆ. ಇಲ್ಲಿ ಯಾಕಂದ್ರೆ ನಮ್ಮ I K News Kannada twenty four into ಸುದ್ದಿ ವಾಹಿನಿ ಜೊತೆಗೆ ಹಾಗೂ ಬಿ ಕೆ ನೈನ್ ನ್ಯೂಸ್ ವಾಹಿನಿ ಜೊತೆಗೆ ಬರ್ತಾ ಇದ್ದಾರೆ ಭಾರತೀಯ ದಲಿತ್ ಪ್ಯಾಂಥರ್ ಡೈನಾಮಿಕ್ ಜಿಲ್ಲಾಧ್ಯಕ್ಷರಾದಂತ ವೈಜಿನಾಥ್ ಶಿಂದೆ ಅವರು. ನಮ್ಮ I K News Kannada twenty four into ಸುದ್ದಿ ವಾಹಿನಿ ಜೊತೆಗೆ ಲೈವ್ ಬರ್ತಾ ಇದ್ದಾರೆ ವೀಕ್ಷಕರೇ. ಸರ್, ನಮ್ಮ I K News Kannada twenty four into seven ಅಲ್ಲಿ ತಮಗೆ ಸ್ವಾಗತ ಮಾಡ್ತೀನಿ. ರಾಜ್ಯಾಧ್ಯಕ್ಷರು ಕೂಡ ಮಾತಾಡಿದ್ದಾರೆ, ಬೀದರ್ ಜಿಲ್ಲಾ ಉಪಾಧ್ಯಕ್ಷರು ಕೂಡ ಡೈನಾಮಿಕ್ ಡಾಂಗೆ ಸರ್ ಅವರು ಕೂಡ ಮಾತಾಡಿದ್ದಾರೆ. ತಮ್ಮ ಹೇಳಿಕೆ ಏನಿದೆ ಸರ್?
I K ನ್ಯೂಸ್ಗೂ ನಮಸ್ಕಾರಗಳು. ಇಂದು ಭಾರತೀಯ ದಲಿತ್ ಪ್ಯಾಂಥರ್ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಯಾದ ಮನೋಹರ್ ಮೋರೆ ಅವರ ಒಂದು ಆದೇಶದ ಮೇರೆಗೆ ಹುಲಸೂರು ತಾಲೂಕಿನ ಗ್ರಾಮ ಪದಾಧಿಕಾರಿಗಳ ಒಂದು ಆಯ್ಕೆಯನ್ನು ಇಲ್ಲಿ ಸಭೆ ಸೇರಲಾಗಿದೆ. ಈ ಗ್ರಾಮ ಅಧ್ಯಕ್ಷರಾದ ಕಪಿಲ್ ಬನ್ಸೋಡೆ ಹಾಗೂ ರವಿ ಶಿಂದೆ ಅವರನ್ನು ಸರ್ವಾನುಮತದಿಂದ ನಾವು ಆಯ್ಕೆ ಮಾಡಲಾಗಿದೆ. ಅವರಿಗೆ ಒಂದು ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಒಂದು ಸಂಘಟನಾ ರೂಪರೇಷೆ ಏನದ, ಸಂಘಟನೆಯಲ್ಲಿ ಏನು ಅಂತೆಲ್ಲ ಸುದೀರ್ಘವಾಗಿ ನಮ್ಮ ರಾಜ್ಯ ಕಾರ್ಯದರ್ಶಿಯವರು ಮನೋಹರ್ ಮೋರೆ ಅವರು ಹೇಳಿದ್ದಾರೆ. ಇದು ಏನದ ಅಂದ್ರೆ ಅದು ಸಂಘರ್ಷದ. ಈ ಸಂಘರ್ಷ ಏನದ ಅಂದ್ರೆ, कोई संघर्ष चलते चलते कोई थक जाता है, कोई बिक जाता है, कोई रुक जाता है. ये संघर्ष ನಿರಂತರ ಕಂಟಿನ್ಯೂ ಚಲ್ತೆ रहेगा. ಇದು ಸಂಘರ್ಷ ಕಂಟಿನ್ಯೂ ನಡೀತಾ ಇರ್ತದ. ಈ ಸಂಘರ್ಷದಲ್ಲಿ ಇದು ಭಾರತೀಯ ದಲಿತ್ ಪ್ಯಾಂಥರ್ ಸಂಘಟನೆ, ಇದು ಮನುಷ್ಯರು ದೊಡ್ಡದಲ್ಲ, ಇದು ಸಂಘಟನಾ ದೊಡ್ಡದ. ಎಲ್ಲರೂ ಸಂಘಟನಾದ ಒಂದು ಸಿಂಬಲ್ ಅದ, ಬ್ಯಾನರ್ ಅದ. ಆ ಬ್ಯಾನರ್ ಕೆಳಗೆ ಎಲ್ಲರೂ ಇದು ಎಲ್ಲ ಚಿಕ್ಕವರು ರಾಜ್ಯಾಧ್ಯಕ್ಷರಿರಲಿ, ಯಾರೇ ಕಾರ್ಯಕರ್ತರು ಇರಲಿ, ಇದು ಸರಿ ಸಮಾನದ ಒಂದು ದಲಿತ್ ಪ್ಯಾಂಥರ್ ಒಂದು ಸಂಘಟನೆ ಅದ. ಹೀಗಾಗಿ ಒಂದು ಆದೇಶದ ಒಂದು ನಾವು ಏನು ಮಾಡ್ಬೇಕಾದ್ರೆ, ನಾವು ಸಂಘಟನಾ ಬಲಿಷ್ಠ ಪಡಿಸ್ಬೇಕಾದ್ರೆ ನಾವು ಒಂದು ಆದೇಶ ತಗೋಬೇಕು.
ಹೈಕಮಾಂಡ್ ಆದೇಶ ಒಂದು ವೇಳೆ ಇತ್ತಂದ್ರೆ ಇವತ್ತು ಜಿಲ್ಲಾದಲ್ಲಿ ನಮ್ದು ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ನಂಬರ್ ಒನ್ ಸಂಘಟನೆ ಇರ್ತದ. ಹಾಗೂ ಹಿಂಗೆ ಸಾವಿರಾರು ಇಲ್ಲೆಲ್ಲ ನಾವು ಹೋರಾಟ ಮಾಡೋಂಥ ನಮ್ದು ದಿವಂಗತ ವೈದ್ಯನಾಥ್ ಪ್ಯಾಗಿ ಅವರು ನಾವು ಇವತ್ತು ನಾವು ಸ್ಮರ್ ಅವರಿಗೆಲ್ಲ ನೆನೆಸ್ಕೋಬೇಕಾಗ್ತದ. ಯಾಕಂದ್ರೆ ಅವರು ಬಹಳಷ್ಟು ಒಂದು ಕಾರ್ಯಕ್ರಮ ಮಾಡಿದಾರೆ ಬೀದರ್ ಜಿಲ್ಲೆಯಲ್ಲಿ. ಅದೇ ಒಂದು ನಾವು ಅವ್ರ ಸ್ಫೂರ್ತಿ, ಅವರೆಲ್ಲ ಮಾಡಿದಂತ ನಮಗೊಂದು ಸ್ಫೂರ್ತಿ ಬಂದಿದೆ. ಇವಾಗ ನಾವು ಅವಾಗ ಆ ಟೈಮ್ನಾಗ ನಾವು ಭಾಳ ಚಿಕ್ಕರಿದ್ದೆವು. ಇವಾಗ ನಾವು ಅವರೆಲ್ಲ ಮಾಡಿ ನಾವೆಲ್ಲ ತಿಳ್ಕೊಂಡಿದ್ದೆವು. ಹೀಗಾಗಿ ನಾವು ಮುಂದೆ ಭಾರತೀಯ ದಲಿತ್ ಪ್ಯಾಂಥರ್ ಬೀದರ್ ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ಕಾರ್ಯದರ್ಶಿ ಮನೋಹರ್ ಮೋರೆ ಅವರ ಒಂದು ನೇತೃತ್ವದಲ್ಲಿ ಒಂದು ಬಲಿಷ್ಠ ಸಂಘಟನೆಯನ್ನು ಕಟ್ಟಿ ನಮ್ಮ ಸಾಮಾಜಿಕವಾಗಿ ನಮ್ಮ ಎಲ್ಲ ನಮ್ಮ ದಲಿತರು, ವಂಚಿತರು, ಶೋಷಿತರು, ಎಲ್ಲ ನಮ್ಮದು ಬಡ ಜನರಿಗೆ ನಾವು ಒಂದು ನ್ಯಾಯವನ್ನು ಒದಗಿಸಿ ಕೊಡ್ತಾವಂತ ಹೇಳಿ ನಾನು ಈ ಮೀಡಿಯಾ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್.
ಇವತ್ತಿನ ದಿವಸ ಹುಲಸೂರು ತಾಲೂಕಿನಲ್ಲಿ ಭಾರತೀಯ ದಲಿತ್ ಪ್ಯಾಂಥರ್ ತಾಲೂಕಾ ಅಧ್ಯಕ್ಷನಾದಂಥ ಅಶೋಕ್ ಶಿಂದೆ ಹಾಗೂ ನಾವು ಈ ಹುಲಸೂರು ತಾಲೂಕಿನಲ್ಲಿ ಪಟ್ಟಣದಲ್ಲಿ ಹಳ್ಳಿಗಳಲ್ಲಿ ಹೋಗಿ ನಾವು ಸರ್ವೆ ಮಾಡ್ತಾ ಬಂದಿದ್ದೇವೆ. ಎಲ್ಲ ಹಳ್ಳಿಗಳಲ್ಲಿ ಒಂದು ಗ್ರಾಮ ಶಾಖಾ ಉ- ಉದ್ಘಾಟನೆ ಮಾಡಬೇಕಂತ ನಾವು ಕಾರ್ಯಕರ್ತರಿಗೆ ದುಡಸೋದು ಕೆಲಸ ಮಾಡಕತ್ತಿದ್ದೇವೆ. ಆ ನಂತರ ಇವತ್ತಿನ ದಿವಸ ಹುಲಸೂರು ತಾಲೂಕಿನಲ್ಲಿ ಗ್ರಾಮದ ಅಧ್ಯಕ್ಷ ಉಪಾಧ್ಯಕ್ಷ ಆಗಿ ಆಯ್ಕೆ ಮಾಡಿದ್ದಾರೆ ನಮ್ಮ ರಾಜ್ಯ ಕಾರ್ಯದರ್ಶಿಯಾದಂಥ ಮನ್ವಾರ್ ಮೊರೆಯವರು ಹಾಗೂ ಜಿಲ್ಲಾ ಅಧ್ಯಕ್ಷರಾದಂಥ ವೈದ್ಯನಾಥ್ ಶಿಂದೆಯವರು ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದಂಥ ಸಿದ್ಧ ಡಾಂಗೆ ಹಾಗೂ ಭಾಲ್ಕಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾದಂಥ ಮಾರುತಿ ಬಾಯ್ಕಟ್ಟೆಯವರು, ಇವರು ಇವರೆಲ್ಲರೂ ಬಂದು ಇವತ್ತಿನ ದಿವಸ ಈ ಹುಲಸೂರು ತಾಲೂಕಿನಲ್ಲಿ ಆಯ್ಕೆ ಮಾಡಲಾಗಿದೆ. ಅದಕ್ಕಾಗಿ ನಾನು ಎಲ್ಲರಿಗೂ ಜೈ ಭೀಮ್.